ಪ್ರೀತಿಯ ವೀಕ್ಷಕರೇ, ನಮಸ್ತೆ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ, ಸುಸ್ವಾಗತ. ನಾವು ಇಂದು ತುಮಕೂರು ಜಿಲ್ಲೆಯ ಮುಖ್ಯ ದ್ವಾರ ಅಂದರೆ ತುಮಕೂರು ಜಿಲ್ಲಾ ಕಚೇರಿಯ ವಿಮಾ ಇಲಾಖೆ ಅಂದರೆ ಕರ್ನಾಟಕ ಸರ್ಕಾರದ ವಿಮಾ ಯೋಜನೆಯ ಕಚೇರಿಗೆ ಭೇಟಿ ನೀಡಿದ್ದು. ಅಲ್ಲಿ ನೋಡಿ, ಯಾರು ಯಾವ ಇಲಾಖೆ ಏನು ಕೆಲಸ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಯಾಕೆಂದರೆ ಒಬ್ಬರೂ ಇಲ್ಲಿ ಐಡೆಂಟಿ ಕಾರ್ಡ್ ಹಾಕ್ಕೊಂಡಿಲ್ಲ. ಸರ್ಕಾರಿ ಅಧಿಕಾರಿಗಳು ಯಾರೇ ಆಗಿರಲಿ ಸರ್ಕಾರಿ ಕಚೇರಿಯಲ್ಲಿ ಐಡೆಂಟಿ ಕಾರ್ಡ್ ಹಾಕ್ಕೊಬೇಕು ಅಂತ ಆದೇಶವಿದೆ. ಆದರೂ ಸಹ ಯಾರು ಇಲ್ಲಿ ಒಂದು ಐಡೆಂಟಿ ಕಾರ್ಡ್ ಹಾಕ್ಕೊಂಡಿಲ್ಲ ಅಥವಾ ಇವ್ರಿಗೆ ಐಡೆಂಟಿ ಕಾರ್ಡ್ ಕೊಟ್ಟಿಲ್ವೇನೋ ಗೊತ್ತಿಲ್ಲ. ದಯಮಾಡಿ ಇವರಿಗೆಲ್ಲ ಒಂದೊಂದು ಐಡಿ ಕಾರ್ಡ್ ಕೊಡಿಸ್ಬೇಕಂತ.
ಅಕ್ಕ ಒಂದಿಟ್ಟಲ್ಲಿ ಟಪಾಲ್ ತಗೋ, ಗೆಲ್ಲ ಕುರ್ಚಿ ಕುಂದ್ರಬಿಟ್ಟ. ಸೌಮ್ಯ, ಸೌಮ್ಯ ಇಲ್ಲ. ಎಲ್ಲಿ ಬಿಡಿ?
ಇಲ್ಲಿ ನೋಡಿ, ಮುಖ್ಯವಾಗಿ ಎಲ್ಪ್ ಡೆಸ್ಕಲ್ಲಿ ಕೂತ್ಕೊಳ್ಳೋ ಸೌಮ್ಯ ಮೇಡಮ್ ಅಂತೂ ಯಾವಾಗ ಆಚೆ ಹೋಗ್ತಾರೆ, ಯಾವಾಗ ಈಚೆ ಒಳಗಡೆ ಬರ್ತಾರೆ ಅಂತ ಗೊತ್ತಿಲ್ಲ. ಹೊರಗಡೆ ನೋಡೋಕೆ ಬಂದವರು, ಟಪಾಲ್ ಕೊಡೋಕೆ ಬಂದವರು ಇಲ್ಲಿ ಕಾಯಬೇಕಾಗಿದೆ. ಅವ್ರಿಗಂತೂ ಯಾವ ರೀತಿ ಯಾವ ಬುದ್ಧಿ ಹೇಳ್ಬೇಕಂತ ಗೊತ್ತಿಲ್ಲ. ನೋಡಿ, ಇವರು ಮೇಡಮ್ ಅವರೇ ಇವ್ರನ್ನ ಹುಡ್ಕಾಡೋ ಪರಿಸ್ಥಿತಿ ಬಂದಿದೆ. ಇಲ್ಲಿ ನೋಡಿ, ಆರಾಮಾಗಿ ಫೋನ್ ಹಿಡ್ಕೊಂಡು ನಿಧಾನಕ್ಕೆ ಬರ್ತಿದ್ದಾರೆ. ಇವರು ಅಧಿಕಾರಿಗಳೇ ಇವ್ರನ್ನ ಹುಡ್ಕೋ ಮಟ್ಟಕ್ಕೆ ಬಂದಿದೆ. ಇವ್ರನ್ನ ಅವ್ರ ಅಧಿಕಾರಿಗಳೇ ಹುಡುಕಾಡಬೇಕಾಗಿದೆ. ಜೊತೆಗೆ ಇಲ್ಲಿ ಬಂದಂಥ ಇವ್ರು ನೋಡೋಕೆ ಬಂದಂಥವರು ಕಾಯಬೇಕು, ಗಂಟೆಗಟ್ಟಲೆ ಕಾದು ಅವ್ರು ಬಂದಾಗ ಇವ್ರನ್ನ ಕಂಡು ಮಾತಾಡಿಸಿ ಸಂಬಂಧಪಟ್ಟ ಕೆಲಸ ಮಾಡಿಸ್ಬೇಕಾಗಿದೆ. ಇದು ಯಾವ ನ್ಯಾಯನ ಸ್ವಾಮಿ? ದಯಮಾಡಿ ಇವರಿಗೆಲ್ಲ ಒಂದು ಐಡೆಂಟಿ ಕಾರ್ಡ್ ಕೊಡಿಸಿ ಸಮಯಕ್ಕೆ ತಕ್ಕಂಗೆ ಕಚೇರಿಯಲ್ಲಿ ಚೇಂಬರಲ್ಲಿ ಕೂತ್ಕೊಂಡು ಕೆಲಸ ಮಾಡಿಸಿ. ಇಲ್ಲ ಅಂದರೆ ಬರುವಂಥ ಜನ ಗಂಟೆಗಟ್ಟಲೆ ಕಾಯೋದು, ಒಳಗಿರೋ ಮೇಡಮ್ದಿರು ಹುಡುಕಾಡೋ ಪರಿಸ್ಥಿತಿ ಬರ್ತದೆ.
ಜಾಸ್ತಿ ಸುಮ್ಮನೆ.